BJP ನಾಯಕರು ಕೇಳಿದ್ರಲ್ಲ ಸರ್, ಒಕ್ಕಲಿಗ ನಾಯಕರು ಮಾತಾಡಿ, ಇದೊಂದು ಕೇವಲ ರಾಜಕೀಯ ದ್ವೇಷಕ್ಕೋಸ್ಕರ ಮಾತ್ರ ಮುನಿರತ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋ ಮಾತನ್ನ ಅಶೋಕ್ ಅಶ್ವತ್ಥ ನಾರಾಯಣ ಹೇಳ್ತಾರೆ.
ನೋಡ್ರಿ, ಅವ್ರಿಗೂ ಗೊತ್ತು ಇದು ಮಾತಾಡಿರೋದು ಅವರೇ, ಅವ್ರ ವಾಯ್ಸೇ ಅಂತ ಹೇಳ್ಬಿಟ್ಟು. ಕೇವಲ ಕಾಂಗ್ರೆಸ್ ಅನ್ನ ಮೇಲೆ ಗೂಬೆ ಕುಂಡಿಸ್ಬೇಕು ಅನ್ನೋ ದೃಷ್ಟಿನಲ್ಲಿ ಹೇಳ್ತಾರೆ. ಅಶೋಕ್ ಅವರನ್ನ ಯಾವ ರೀತಿ ಪದ ಬಳಕೆ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರ ಸ್ನೇಹಿತರುಗಳನ್ನ ಕೇಳಿದ್ರೆ ಹೇಳ್ತಾರೆ. ಅವರು ನಮ್ಮ ಪಕ್ಷದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಮುಚ್ಕೋತಾ ಇರ್ಬೋದು. ಇವತ್ತು ಸಮಾಜ ಎಲ್ಲವನ್ನೂ ಕೂಡ, ಒಕ್ಕಲಿಗ ಸಮಾಜ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ. ಯಾರೂ ಕೂಡ ಅವ್ರಿಗೆ ಪುಕ್ಸಟ್ಟೆ ಇಲ್ಲ. ಅವ್ರ ಋಣ ಆದ್ಮೇಲೆ ಏನು ಒಕ್ಕಲಿಗರಿಲ್ಲ, ಒಕ್ಕಲಿಗರ ಋಣದ ಮೇಲೆ ಅವರಿದ್ದಾರೆ. ಜಾತಿ ಮೇಲೆ ಮಾತಾಡಬಾರ್ದಾಗಿತ್ತು, ನೀವು ಕೇಳ್ತಾ ಇದ್ದೀರಿ, ನಾನು ಮಾತಾಡ್ತಾ ಇದ್ದೀನಿ.
ಇಲ್ಲ ಸರ್, ಸಮುದಾಯಕ್ಕಿಂತ ಪಕ್ಷವೇ ಇಂಪಾರ್ಟೆಂಟ್ ಆಯ್ತಾ ಸರ್ ಸಮರ್ಥನೆ ಮಾಡ್ಕೊಳ್ಳೋ ವಿಚಾರವಾಗಿ?
ಅದು ನನಗೆ ಗೊತ್ತಿಲ್ಲ. ಬಹುಶಃ ಅದಕ್ಕೆ ಒಂದಲ್ಲ ಒಂದಿನ ಅವರೇ ಪಶ್ಚಾತ್ತಾಪ ಪಡ್ತಾರೆ.
ಈಗಲೂ ಕೂಡ ವಾಯ್ಸ್ ಅವ್ರದಲ್ಲ ಅಂತಾನೆ ಹೇಳ್ತಿದ್ದಾರೆ ಸರ್ BJP. ಈಗಲೂ ಕೂಡ ಅವ್ರ ವಾಯ್ಸ್ ಅವ್ರದಲ್ಲ, ತನಿಖೆ ಆಗ್ಬೇಕು ಅಂತ ಹೇಳ್ತಾರೆ.
ಈ BJP ಅವ್ರಿಗೆ ಏನಾಗೋಗಿದೆ, ಮಾಡೋದೆಲ್ಲ ಮಾಡ್ತಾರೆ, ಆಮೇಲೆ ಎಲ್ಲದಕ್ಕೂ ಕಾಂಗ್ರೆಸ್ ಮೇಲೆ ಗೂಬೆ ಕುಂಡಿಸ್ತಾರೆ. ಎಲ್ಲ ಮಾಡೋದು ಅವರೇ. ಯಾವ್ಯಾವ್ದು ಅಂತೇಳಿ ಪ್ರಕರಣಗಳನ್ನ ನೀವು ಕಳೆದ ಒಂದ್ 5-6 ವರ್ಷದಿಂದ ಪಟ್ಟಿ ಮಾಡ್ತಾ ಬನ್ನಿ. 1, 2, 3, 4, 5 ಅಂತ ಬೆಂಗಳೂರಿನಲ್ಲಿರೋ ಶಾಸಕರಿರ್ಬೋದು, ಬೆಳಗಾಂನಲ್ಲಿರೋ ಶಾಸಕರಿರ್ಬೋದು, ಶಿವಮೊಗ್ಗ ಜಿಲ್ಲೆ ನಾಯಕರುಗಳ ವಿಚಾರಗಳಿರ್ಬೋದು, ಶಾಸಕರುಗಳಿರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ಇರ್ಬೋದು, ಹಾಸನ ವಿಚಾರಗಳಿರ್ಬೋದು, ಯಾವ್ಯಾವ್ದಿದೆ ಎಲ್ಲ ವಿಚಾರಗಳು, ಇದರ ಹಿನ್ನೆಲೆ ಯಾರು, ಸಂಪೂರ್ಣವಾಗಿ ಇದರ ನಡವಳಿಕೆ ಏನು. ಇವತ್ತು ಮುನಿರತ್ನ ಅವ್ರ ವಿಚಾರ ಇರ್ಬೋದು, ಅವ್ರು ಮಾಡಿರುವಂತ ಕೃತ್ಯಗಳನ್ನ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತದ್ದು ಅವರ ಪ್ರವೃತ್ತಿಯಾಗಿದೆ.